ಕೋವಿಡ್ನಿಂದಾಗಿ ಬಡ ಕಾರ್ಮಿಕರು, ಚಾಲಕ ವರ್ಗ ಹಾಗೂ ಬೀದಿ ವ್ಯಾಪಾರಿಗಳು ಜೀವನ ನಿರ್ವಹಣೆಗೆ ಪರದಾಡುತ್ತಿದ್ದು, ಕಷ್ಟ ಎದುರಿಸುತ್ತಿದ್ದವರಿಗೆ ಕೈಲಾದಷ್ಟು ನೆರವಾಗಿ ಸಂತೃಪ್ತಿ ಕಾಣುತ್ತಿದ್ದೇನೆ ಎಂದು ಕೆಪಿಸಿಸಿ ಶಿರಸಿ ಸಿದ್ದಾಪುರ ಕ್ಷೇತ್ರದ ಉಸ್ತುವಾರಿ ಸುಷ್ಮಾ ರಾಜಗೋಪಾಲ್ ತಿಳಿಸಿದರು. ಇಲ್ಲಿನ ಬಿಡ್ಕಿಬೈಲ್ನಲ್ಲಿ ಸೋಮವಾರ ಆಟೋ ಚಾಲಕರಿಗೆ ದಿನಸಿ ಕಿಟ್ ವಿತರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಹಿರಿಯ ಸಹೋದರ ದೀಪಕ್ ಹೊನ್ನಾವರ ಅವರಿಂದ ಈ ಗುಣ ನಮಗೆ ಬಳುವಳಿಯಾಗಿ ಬಂದಿದೆ. ದೀಪಕ್ ಹೊನ್ನಾವರ ಅಭಿಮಾನಿ ಬಳಗದಿಂದ ಐದು ಸಾವಿರ ಕುಟುಂಬಗಳಿಗೆ ಕಿಟ್ ವಿತರಿಸುವ ಗುರಿ ಇದ್ದು, ಅದನ್ನ ಹಂಚಿಕೆ ಮಾಡಲಾಗ್ತಿದೆ. ಬಹುತೇಕ ಕಡೆಗೆ ಖುದ್ದಾಗಿ ತೆರಳಿ ಕಿಟ್ ವಿತರಿಸಿ ಜನರ ಸಂಕಷ್ಟ ಅರಿಯುವ ಪ್ರಯತ್ನ ಮಾಡುತ್ತಿದ್ದೇನೆ. ಶಿರಸಿ ನಗರದಲ್ಲೇ ಸುಮಾರು ಐದುನೂರರಷ್ಟು ಆಟೋ ಚಾಲಕರಿಗೆ ನೆರವು ಒದಗಿಸಲು ನಿರ್ಧರಿಸಲಾಗಿದೆ ಎಂದರು. ವಿವಿಧ ಆಟೋ ನಿಲ್ದಾಣಗಳಿಗೆ ತೆರಳಿ ಚಾಲಕರಿಗೆ ಕಿಟ್ಗಳನ್ನು ವಿತರಿಸಿದರು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಸತೀಶ್ ನಾಯ್ಕ್ ಮಧುರವಳ್ಳಿ, ಪ್ರಮುಖರಾದ ಸೂರ್ಯಪ್ರಕಾಶ್ ಹೊನ್ನಾವರ, ರಾಜು ಉಗ್ರಾಣ್ಕರ್, ಸುಮಾ ಉಗ್ರಾಣ್ಕರ್, ಮಾಲತಿ ಮರಾಠೆ, ಶಂಕರ್ ಗುಡ್ಡದಮನೆ, ನಾಗಪ್ಪ ಪಟ್ಗಾರ್, ಈಶ್ವರಾಚಾರಿ, ಸುರೇಶ್, ಆಟೋ ಯೂನಿಯನ್ನ ವಿಶ್ವನಾಥ್ ಗೌಡ ಉಪಸ್ಥಿತರಿದ್ದರು.